Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸರ್ವ ರೋಗವನ್ನು ನಿವಾರಿಸುವ ಬಾರ್ಲಿ ಗಂಜಿಯನ್ನು ಇವತ್ತು ಮಾಡೋಣ. ಬಾರ್ಲಿ ನೀರು ಮತ್ತು ಗಂಜಿಯಿಂದ ಏನೆಲ್ಲ ಪ್ರಯೋಜನ ಅಂದರೆ, ಬಾರ್ಲಿ ತುಂಬ ತಂಪು, ಹೊಟ್ಟೆ ಮತ್ತು ಕರುಳಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತದೆ, ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ತದೆ, ಪದೇ ಪದೇ ಯೂರಿನ್ ಇನ್ಫೆಕ್ಷನನ್ನು ತಡೀತದೆ, ದಿನಾಲೂ ಕುಡಿದರೆ ಬಾಡಿಯ ತೂಕವನ್ನು ಕಡಿಮೆ ಮಾಡುತ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಇದೊಂದು ಒಳ್ಳೆಯ ಒಂದು ಆಹಾರವೇ ಅನ್ಬೋದು. ದೇಹವನ್ನು ತಂಪಾಗಿಡುತ್ತದೆ, ಬಾಯಿ ಹುಣ್ಣು ಕಡಿಮೆ ಮಾಡುತ್ತದೆ, ಚೆನ್ನಾಗಿ ನಿದ್ದೆ ಬರುವಲ್ಲಿ ಸಹಾಯ ಮಾಡುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅಮಿತಾಸ್ ಕಿಚನಿಗೆ ಹೋಗುವ ಈ ಬಿರು ಬಿಸಿಲಿಗೆ ಒಂದು ತಂಪಾದ ಬಾರ್ಲಿ ಗಂಜಿಯನ್ನು ಮಾಡಿ ತಿನ್ನುವ.
ನೋಡಿ ಸ್ನೇಹಿತರೆ, ಬಾರ್ಲಿ ಅಂದರೆ ಈ ರೀತಿ ಇರ್ತದೆ ನೋಡಿ, ಈ ರೀತಿ ಇರ್ತದೆ. ಎಲ್ಲ ದಿನಸಿ ಅಂಗಡಿಗಳಲ್ಲಿ ಸಿಗ್ತದೆ ನಿಮಗೆ, ಬಾರ್ಲಿ ಅಂತ ಕೇಳಿದ್ರೆ ಸಿಗ್ತದೆ. ಈಗ ನೋಡಿ, ಇದ್ರ ಈ ಬಾರ್ಲಿಯನ್ನು ಕಸ ಕಡ್ಡಿ ಧೂಳನ್ನೆಲ್ಲ ತೆಗೆದು ನಾನಿಲ್ಲಿ ಇಟ್ಕೊಂಡಿದ್ದೇನೆ. ಇದನ್ನಿನ್ನು ನಾವು ಬೇಯಿಸ್ಕೊಂಡು ಒಂದು ಕಪ್ಪಿನಷ್ಟು ಬಾರ್ಲಿ ಅಂತ ತಗೊಂಡಿದ್ದೇನೆ. ಅದಕ್ಕೆ ಈಗ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದ್ ಎರಡು ಮೂರು ಸಲ ಚೆನ್ನಾಗಿ ನೀರು ಹಾಕಿ ತೊಳ್ಕೊಂಡ್ರೆ ಆಯ್ತು. ಇವಾಗ ಇದಕ್ಕೆ ಇದೇ ಕಪ್ಪಲ್ಲಿ ನಾಲ್ಕು ಕಪ್ಪಿನಷ್ಟು ನೀರನ್ನು ಹಾಕಿಕೊಳ್ಳುವ. ನಾಲ್ಕು ಕಪ್ ನೀರು ಹಾಕಿ ಇನ್ನು ಲಿಡ್ ಹಾಕಿ ಬೇಯಿಸ್ಕೊಳ್ಬೇಕು. ಒಂದು ನಾಲ್ಕೈದು ವಿಶಿಲು ಕೂಗು ಕೂಗಿಸ್ಕೊಳ್ಬೇಕು. ಆ ಇಲ್ಲದಿದ್ರೆ ನಿಮ್ಮಲ್ಲಿ ಟೈಮ್ ಉಂಟು ಅಂತ ಹೇಳಿದ್ರೆ ಒಂದು ಮೂರ್ ನಾಲ್ಕು ಗಂಟೆ ನೆನೆ ಹಾಕಿ ಆನಂತರ ಬೇಯಿಸ್ಕೊಳ್ಬಹುದು, ಬೇಗ ಬೇಯ್ತದೆ. ನಾವು ಹೀಗೆ ಬೇಯಿಸ್ಕೊಂಡ್ರೆ, ಡೈರೆಕ್ಟ್ ಆಗಿ ತೊಳೆದು ಬೇಯಿಸ್ಕೊಂಡ್ರೆ ಉಂಟಲ್ಲ, ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸ್ಕೊಳ್ಬೇಕಾಗ್ತದೆ. ಆ ನಮ್ಮ ಕುಚ್ಚಲಕ್ಕಿ ನಾವು ಬೇಯಿಸ್ತೇವಲ್ಲ ಅದೇ ರೀತಿ ಜಾಸ್ತಿ ಹೊತ್ತು ಬೇಯಬೇಕಾಗ್ತದೆ. ಇನ್ನು ಲಿಡ್ ಹಾಕಿ ಇದನ್ನೊಂದು ಮೂರ್ನಾಲ್ಕು ವಿಶಿಲ್ ಕೂಗಿಸುವಷ್ಟೊತ್ತು. ಈಗ ನಮ್ಮ ಬಾರ್ಲಿ ಬೆಂದಿದೆ ನೋಡುವ. ನೋಡಿ, ಇವಾಗ ನಮ್ಮ ಬಾರ್ಲಿ ಚೆನ್ನಾಗಿ ಬೆಂದಿದೆ ನೋಡಿ. ಐದು ವಿಶಿಲ್ ಕೂಗಿಸ್ಕೊಂಡಿದ್ದೇನೆ, ಹಾಗೆ ತಣ್ಣಗೆ ಕೂಡ ಆಗಿದೆ. ಇನ್ನು ಇದನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿಕೊಂಡು ಗ್ರೈಂಡ್ ಮಾಡಿಕೊಳ್ಳುವ. ಗ್ರೈಂಡ್ ಅಂದ್ರೆ ಪಲ್ಸ್ ಮೋಡಿಗೆ ಹಾಕಿ ಒಂದು ರೌಂಡ್ ತಂದ್ರೆ ಸಾಕು, ಜಾಸ್ತಿ ನುಣ್ಣಗಾಗಬೇಕು ಅಂತ ಏನಿಲ್ಲ, ತರಿ ತರಿ ಇದ್ರೆ ಆಯ್ತು. ನೋಡಿ, ಗ್ರೈಂಡ್ ಮಾಡಿಕೊಂಡಾಯ್ತು. ಜಾಸ್ತಿ ನಯ ಮಾಡ್ಲಿಕ್ಕಿಲ್ಲ, ತರಿ ತರಿ ಮಾಡಿಕೊಳ್ಳಿಕ್ಕೆ. ನೋಡಿ, ಈ ರೀತಿ ಮಾಡಿದ್ರೆ ಆಯ್ತು. ಪಲ್ಸ್ ಮೋಡಲ್ಲಿ ಹಾಕಿ ಒಂದೆರಡು ಸುತ್ತು ತಂದ್ರೆ ಸಾಕು, ಇಷ್ಟಾದ್ರೆ ಸಾಕು. ಇನ್ನು ಇದನ್ನೊಂದು ಬೌಲಿಗೆ ಹಾಕೊಳ್ಳುವ.
ಇಲ್ಲಿಗೊಂದು ಒಗ್ಗರಣೆ ಮಾಡಿಕೊಳ್ಳುವ. ಹಾಗೆ ಬಾಣಲಿಗೆ ಎಣ್ಣೆ ಹಾಕಿ ಇಟ್ಟಿದ್ದೇನೆ, ಕೊಬ್ಬರಿ ಎಣ್ಣೆ. ಸಾಸಿವೆ ಹಾಕ್ತಾ ಇದ್ದೇನೆ. ಸಾಸಿವೆ ಚಟಪಟ ಅಂತ ಹೇಳುವಾಗ ಒಂದು ಸ್ಪೂನು ಉದ್ದಿನಬೇಳೆ ಹಾಕಿ ಒಂದು ಸ್ವಲ್ಪ ಕೈ ಆಡಿಸುವ. ಅನಂತರ ಒಂದು ಟೀ ಸ್ಪೂನ್ ಜೀರಿಗೆ ಹಾಕಿ ಇನ್ನೊಂದ್ಸಲ ಕೈ ಆಡಿಸುವ. ಒಗ್ಗರಣೆಗೆ ಇಲ್ಲಿ ನಾನು ಈರುಳ್ಳಿ, ಒಂದು ಈರುಳ್ಳಿ, ಕಾಯಿಮೆಣಸು, ಬೇವು ಸೊಪ್ಪು, ಶುಂಠಿ ಇಷ್ಟನ್ನು ಇಟ್ಟುಕೊಂಡಿದ್ದೇನೆ. ಇದನ್ನೆಲ್ಲ ತಲಾ ಒಂದೊಂದರಂತೆ ಹಾಕಿಕೊಂಡು ನಾವಿಲ್ಲಿ ಫ್ರೈ ಮಾಡಿಕೊಳ್ಳುವ.
ಶುಂಠಿ ಕೂಡ ಜೊತೆಗೆ ಹಾಕಿಕೊಂಡು ಚೆನ್ನಾಗಿ ಒಮ್ಮೆ ಇಲ್ಲಿ ಒಗ್ಗರಣೆಯನ್ನು ಮಿಕ್ಸ್ ಮಾಡಿಕೊಳ್ಳುವ. ಹಾಗೆ ಇಲ್ಲಿ ಒಗ್ಗರಣೆ ರೆಡಿಯಾಗಿದೆ. ಈಗ ನಾವು ಇದನ್ನು ಬಾರ್ಲಿ ಗಂಜಿಗೆ ಹಾಕ್ತಾ ಇದ್ದೇನೆ. ನೋಡಿ, ಬಾರ್ಲಿ ಗಂಜಿಗೆ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಸ್ವಲ್ಪ ತೆಳ್ಳಗೆ ಬೇಕು ಅಂತಿದ್ರೆ ನೀವು ತೆಳ್ಳಗೆ ಮಾಡಿಕೊಳ್ಬೋದು. ಈಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕಿಕೊಂಡು ಒಂದು ಚೆನ್ನಾಗಿ ಒಂದು ಮಿಕ್ಸ್ ಮಾಡುವ. ಆದ ನಂತರ ಇಲ್ಲಿ ನಾನು ಒಂದು ಕಪ್ಪು ಮೊಸರು, ಸಿಹಿ ಮೊಸರನ್ನು ಹಾಕ್ತಾ ಇದ್ದೇನೆ. ನೀವು ಜಾಸ್ತಿ ಮೊಸರು ಬೇಕಾದರೆ ಜಾಸ್ತಿ ಹಾಕಿಕೊಂಡು ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಬೋದು. ಇಲ್ಲಿ ಇಂಗನ್ನು ಕೂಡ ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ನೋಡಿ ನಮ್ಮ ಬಾರ್ಲಿ ಗಂಜಿ ಯಾವ ರೀತಿ ಬಂದಿದೆ ನೋಡಿ, ತುಂಬಾ ತಂಪು. ಹಾಗೆ ಕೊನೆಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳುವ. ನೋಡು ನೋಡಿ ಈ ರೀತಿಯಾಗಿದೆ. ನಿಮ್ಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂತಿದ್ರೆ ತೆಳ್ಳಗೆ ಮಾಡಿಕೊಂಡ್ರೆ ಆಯಿತು. ಬಾರ್ಲಿ ನೀರನ್ನೇ ಸ್ವಲ್ಪ ಜಾಸ್ತಿ ಇಟ್ಟುಕೊಂಡು ಅದನ್ನು ಸೇರಿಸಿಕೊಂಡ್ರೆ ಆಯಿತು. ಇವಾಗ ನೋಡಿ ನಮ್ಮ ಬಾರ್ಲಿ ಗಂಜಿ ಈ ರೀತಿಯಾಗಿದೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ನೀವು ಕೂಡ ಒಂದ್ಸಲ ಮಾಡಿ. ಹಾಗೆ ಇವ ಉಪ್ಪಿನಕಾಯಿ ಜೊತೆ ತಿಂದರೆ ಉಂಟಲ್ಲ, ಅದರ ಟೇಸ್ಟ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಇದೆ. ಹಾಗೆ ಈ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡುವ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.